Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಪುನೀತ್ ರಾಜ್ಕುಮಾರ್ ಹೆಸರಿನ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಮ್ಮದು. ನಮ್ಮ ವಿಡಿಯೋ, ನಮ್ಮ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Vishwabharati twenty four at Vishwabharati twenty news ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ಎಂದರೆ ಭಕ್ತಿ, ಪುನೀತ್ ಎಂದರೆ ಒಂದು ಗೌರವ, ಪುನೀತ್ ಎಂದರೆ ಒಂದು ಪೂಜ್ಯತೆ, ಪುನೀತ್ ಎಂದರೆ ಒಂದು ನಮ್ರತೆ, ಪುನೀತ್ ಎಂದರೆ ಆನಂದ, ಪುನೀತ್ ರಾಜ್ಕುಮಾರ್ ಎಂದರೆ ಪರಮಾನಂದ. ಇಂತಹ ಸದಾ ನಗುಮೊಗದ ಸರದಾರ ಎಂದು ಮನೆ ಮಾತಾಗಿ ರಾಜ್ಯ, ದೇಶ, ವಿದೇಶಗಳಲ್ಲಿರುವ ಎಲ್ಲ ಕನ್ನಡಿಗರ ಆದರ್ಶ ನಮ್ಮ ಪುನೀತ್ ರಾಜ್ಕುಮಾರ್. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತಾರೆ. ಆದರೆ ನಮ್ಮ ಸುತ್ತಮುತ್ತ ಜನ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಕೊಡ್ತಕ್ಕಂತಹ ಬ್ರೆಡ್ಡು ಮತ್ತು ಬಾಳೆಹಣ್ಣನ್ನು ಸಹ ಫೋಟೋ ತಗೊಂಡು ಸ್ಟೇಟಸ್ಗೆ ಹಾಕ್ಕೊಂಡು ನಾನು ಮಹಾನ್ ದಾನಿ, ನಾನು ಮಹಾನ್ ಶ್ರೇಷ್ಠ ಅಂತ ಪೋಸ್ ಕೊಡ್ತಾರೆ. ಇಂತಹ ಸಮಾಜದಲ್ಲಿ ತಾನು ಸಾಯೋವರೆಗೂ ಕೊಟ್ಟಂತಹ ದಾನ ಧರ್ಮವನ್ನು, ಸೇವಾ ಕೆಲಸಗಳನ್ನು ಗೌಪ್ಯವಾಗಿ ಕಾಪಾಡಿಕೊಂಡಿದ್ರು ಈ ನಮ್ಮ ಆದರ್ಶ ಪುನೀತ್.
ಪ್ರಚಾರ ಮಾಡ್ತೀವಿ, ಎರಡು ಬಾಳೆಹಣ್ಣು ಕೊಟ್ರಿ, ಎರಡು ಹಣ್ಣು ಕೊಟ್ರಿ, ಒಂದೈದು ಬಾಟ್ ರಕ್ತ ಕೊಟ್ರಿ. ರಕ್ತ ಕೊಟ್ಟಿದ್ದೇನೋ ಒಳ್ಳೇದು. ಒಂದು ಬಾಳೆಹಣ್ಣ ಮೂವರು ಕೊಟ್ಟು ಫೋಟೋ ಹಾಕ್ಸ್ತಾರೆ. ಆದ್ರೆ ಅವ್ರು ಬದುಕಿರೋವರೆಗೂ ಕೂಡ ಅವ್ರು ಎಷ್ಟು ಸಮಾಜಮುಖಿ ಕೆಲಸ ಮಾಡಿದ್ರು ಅಂತ ಹೇಳಿ ನಮ್ಗೆ ಅರ್ಥನೇ ಆಗಿಲ್ಲ. ಎಷ್ಟು ಅನಾಥಾಶ್ರಮಗಳನ್ನ ದತ್ತು ತಗೊಂಡು ಅವ್ರಿಗೆ.
ಪುನೀತ್ ರಾಜ್ಕುಮಾರ್ ಹತ್ತಾರು ಅನಾಥಾಶ್ರಮ, ಅನೇಕ ವೃದ್ಧಾಶ್ರಮ, ಅನೇಕ ಅನೇಕ ಗೋಶಾಲೆಗಳನ್ನು ಸಾವಿರಾರು ಜನರನ್ನು ಸಾಕ್ತಾ ಇದ್ರು, ಸಲಹುತ್ತಾ ಇದ್ರು. ಸಾವಿರಾರು ಜನ ವಿದ್ಯಾರ್ಥಿಗಳನ್ನು ಓದಿಸಿ ಅವರ ಬದುಕು ಕಟ್ಟಿಕೊಳ್ಳುವಲ್ಲಿ ಪುನೀತ್ ಎತ್ತಿದ ಕೈಯಾಗಿದ್ದರು. ಪುನೀತ್ ಎಂಬ ಹೆಸರನ್ನು ಕೇಳಿದ ಕೂಡಲೇ ಮನಸ್ಸು ಪುಳಕಿತಗೊಳ್ಳುತ್ತೆ. ಅಬ್ಬರ ಮತ್ತು ಯಾವುದೇ ಪ್ರಚಾರ ಇಲ್ಲದ ದಾನ ವೀರ ಶೂರ ಈ ನಮ್ಮ ಪುನೀತ್.
ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಬಹುಶಃ ಅವ್ರು ಬದುಕಿದ್ರೆ ಇಡೀ ರಾಜ್ಯದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಅವರ ಕುಟುಂಬ ಮತ್ತು ನಾವೆಲ್ಲ ಕೂಡ ಆ ಐವತ್ತನೇ ವರ್ಷದ ಹುಟ್ಟುಹಬ್ಬದಲ್ಲಿ ಭಾಗವಹಿಸ್ತಾ ಇದ್ವಿ. ಭಗವಂತ ಅವರನ್ನು ಭಾಳ ದಿನ ನಮ್ಮ ಕರ್ನಾಟಕದ ಜನತೆಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಡಲಿಲ್ಲ. ಅಚಾನಕ್ಕಾಗಿ ಅವರು ಮರಣವನ್ನು ಹೊಂದಿದರು. ನನ್ನ ಕುಟುಂಬಕ್ಕೂ ಕೂಡ ಅವರು ಅತ್ಯಂತ ಆತ್ಮೀಯರು ಕೂಡ ಆಗಿದ್ದರು. ಅವರು ಅತ್ಯಂತ ಪ್ರತಿಭಾನ್ವಿತರು. ಬಹುಶಃ ಅವರ ಚಲನಚಿತ್ರದಲ್ಲಿ ಕರ್ನಾಟಕ ರಾಜ್ಯವನ್ನು ಇಡೀ ದೇಶದಲ್ಲಿ ಕನ್ನಡದ ಚಲನಚಿತ್ರದಲ್ಲಿ ಒಂದು ಛಾಪು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅನೇಕ ಕಲಾವಿದರಿಗೆ ಅವರು ಪ್ರೋತ್ಸಾಹವನ್ನು ಕೂಡ ಕೊಟ್ಟು ಕಿರಿಯ ಕಲಾವಿದರನ್ನು ಕೂಡ ಬೆಳೆಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದರು.
ಅವರು ದಿವಂಗತರಾದ ಮೇಲೇ ನಮಗೆ ಭಾಳಷ್ಟು ಜನಗಳಿಗೆ ಗೊತ್ತಾಗಿದ್ದು ಅವರು ಸಮಾಜಮುಖಿ ಕೆಲಸವನ್ನು ಎಷ್ಟೊಂದು ಮಾಡಿದರು ಅಂತೇಳಿ. ಅಂದರೆ ಯಾವುದೇ ಪ್ರಚಾರವನ್ನು ಪಡೆಯದೆ ಅವರು ಅನೇಕ ಅನಾಥಾಶ್ರಮಗಳಿಗೆ, ಶಾಲೆಗಳಿಗೆ ಸಾಕಷ್ಟು ಹಣ ಸಹಾಯವನ್ನು ಮಾಡಿ ಒಂದು ರೀತಿ ಎಲೆ ಕರೆ ಮರ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಜಗಜ್ಜಾಹೀರಾಗಿರ್ತಕ್ಕಂಥದ್ದು.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿರ್ತಕ್ಕಂತಹ ಸ್ಮರಣಾರ್ಥ ಕೆಲಸಗಳನ್ನು ಸ್ಮರಿಸುತ್ತಾ ಮೈಸೂರು ಮೂಲದ ಬೆಂಗಳೂರಿನ ಯಲಹಂಕದ ಅಟ್ಟೂರು ವಾಸಿ ಬಾಬು ಎಂಬ digital scales, digital weighing machines ಮತ್ತು ತೂಕ ಅಳಿತಕ್ಕಂಥ ಸ್ಕೇಲ್ಸ್ ಮ್ಯಾನುಫ್ಯಾಕ್ಚರರ್ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಶಾಶ್ವತವಾದ ಸೇವಾ ಮನೋಭಾವವನ್ನು ಸದಾ ಸ್ಮರಿಸುವಂತಹ, ಪುನೀತ್ರವರನ್ನು ಸದಾ ನೆನೆಯುವಂತಹ ಒಂದು ಒಳ್ಳೆಯ ಕೆಲಸ ಬಾಬುರವರು ಮಾಡಿದ್ದಾರೆ. ಹಾಗಾದರೆ ಯಾವುದಾ ಒಳ್ಳೆಯ ಕೆಲಸ? ಈ ಸುದ್ದಿ ನೋಡಿ.
ಪುನೀತ್ ರಾಜ್ಕುಮಾರ್ ನಮ್ಮನ್ನ ಅಗಲಿದ್ದಾರೆ, ಆದರೆ ಅವ್ರು ಮಾಡಿರ್ತಕ್ಕಂಥ ಸೇವೆಗಳು, ದಾನ ಧರ್ಮಗಳು, ಸಮಾಜಮುಖಿ ಕೆಲಸಗಳು ಅವರನ್ನ ಸ್ಮರಿಸುವಂತೆ ಮಾಡ್ತಾ ಇದೆ. ಪುನೀತ್ ರಾಜ್ಕುಮಾರ್ ಮಾಡಿರ್ತಕ್ಕಂಥ ಕೆಲಸಗಳು ಒಂದಲ್ಲ ಎರಡಲ್ಲ. ಅವರು ನಮ್ಮನ್ನ ಅಗಲೋಕಿನ ಮುಂಚೆವರೆಗೂ ಅವರು ಇಷ್ಟೆಲ್ಲ ದಾನ ಧರ್ಮದ ಕೆಲಸಗಳು ಮಾಡಿದ್ದಾರೆ ಅಂದ್ರೆ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರನ್ನ ಸ್ಮರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಯಲಹಂಕದಲ್ಲಿ ನಮ್ಮ ಶಿವರಾಜ್ ಶಿವಕುಮಾರ್ ಸ್ವಾಮೀಜಿಗಳ ಸಭಾಂಗಣದಲ್ಲಿ ಅವರನ್ನ ಸ್ಮರಿಸ್ತಕ್ಕಂಥ ಕೆಲಸ. ಸ್ಕೇಲಲ್ಲಿ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮಗಳನ್ನ ಶಾಶ್ವತವಾಗಿ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಅಭಿಮಾನಿ ಒಬ್ರು ಅವರ ಚಿತ್ರಗಳನ್ನ ಸುಮಾರು ಇಪ್ಪತ್ತು ವರ್ಷಗಳ ಎರಡ್ ಸಾವಿರದ ಎರಡು ಮೂರರಲ್ಲಿ ಅಪ್ಪು ರಿಲೀಸ್ ಆಗುತ್ತೆ. ಅಪ್ಪು ರಿಲೀಸ್ ಆದ್ಮೇಲೆ ಬಂದಂತಹ ಎಲ್ಲಾ ಚಿತ್ರಗಳ ಎಷ್ಟು ಚಿತ್ರಗಳಿದೆ ಸರ್ ಅವ್ರದ್ದು? ಹಾ ನಲವತ್ತೊಂಬತ್ತು ಚಿತ್ರಗಳು. ಕೊನೆಯ ಗಂಧದ ಗುಡಿವರೆಗೂ ಅವ್ರೇನೆಲ್ಲ ಆಕ್ಟ್ ಮಾಡಿದ್ದಾರೆ ಅಷ್ಟೋ ಚಿತ್ರಗಳನ್ನ ಏನೋ ಸ್ಕೇಲಲ್ಲಿ, ಈ ಸ್ಕೇಲ್ದು ಸಹ ತುಂಬಾ ಇಂಪಾರ್ಟೆನ್ಸ್ ಕೆಲಸ ಕಾರ್ಯಗಳಿದೆ. ಅವರನ್ನ ಸೇವೆ, ಸಮಾಜಮುಖಿ, ದಾನ ಧರ್ಮ ಆ ವಿಚಾರಗಳಲ್ಲಿ ಪುನೀತ್ ರಾಜ್ಕುಮಾರನ್ನ ಶಾಶ್ವತವಾಗಿ ಸ್ಮರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಅಭಿಮಾನಿಯವರು ಕೃಷ್ಣ ಅನ್ನೋರು ಮಾಡಿರ್ತಕ್ಕಂಥ, ಕೃಷ್ಣ ಮತ್ತು ಬಾಬು ಸರ್ ಅಂತಕ್ಕಂಥವ್ರು ಮಾಡಿದ ಕೆಲಸ. ಸರ್, ಇವತ್ತು ನಾವು ಅವರನ್ನ ಇಲ್ಲಿ ಶಿವಕುಮಾರ್ ಸ್ವಾಮೀಜಿ ಅಂದ್ರೆ ನಿಸರ್ಗ ಪಾರ್ಕ್ ಅಲ್ಲಿ ಆ ಸ್ಕೇಲ್ಗಳಲ್ಲಿ ಇಟ್ಟು ಅವ್ರ ಬರ್ತ್ಡೇ ಆಚರಿಸ್ತಾ ಇದ್ದೀರಿ. ನಾವು ಹೇಗೆ ಸ್ಮರಿಸಬೇಕು ಅವರನ್ನ?
ಮೊದಲಿಗೆ ಅಪ್ಪು ಅವರ ಜನ್ಮದಿನದ ಶುಭಾಶಯಗಳು ಹೇಳ್ತಾ, ಅಪ್ಪು ಅವ್ರನ್ನ ಯಾಕೆ ನೆನಬೇಕು ಅಂದರೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯವೈಖರಿಗಳನ್ನ ನೆನ್ಕೊಬೇಕು. ಎಷ್ಟೋ ಫ್ಯಾನ್ಸ್ ಅಂದರೆ ಎಷ್ಟೋ ಜನ ಅವರ ಫ್ಯಾನ್ಸ್ಗೆ ಸಾಕಷ್ಟು ಕೊಡಗೈ ದಾನಿಗಳವರು ಬಲಗೈ ಕೊಟ್ಟಿದ್ದು ಎಡಗೈ ಕೊಡಬಾರ್ದು ಅನ್ನೋ ದಾನ ಧರ್ಮ ಆ ರೀತಿಯಲ್ಲಿ ಮಾಡ್ತಾ ಬಂದಿರೋಂಥವ್ರು. ಈ ಚಿತ್ರರಂಗದಲ್ಲಿ ಸುಮಾರು ಎಷ್ಟೋ ಗಣ್ಯಾತಿ ಗಣ್ಯರು ಬಂದೋದ್ರು. ಆದರೆ ಅಪ್ಪು ಅವರು ಅಲ್ಪಾವಧಿಯಲ್ಲಿ ಮಾಡಿ ಹೋದಂಥ ಕಾರ್ಯವೈಖರಿ ತುಂಬಾ ಜನ ನೆನೆಸುವಂಥ ಕಾರ್ಯ ಮಾಡವ್ರೆ. ಹಾಗಾಗಿ ಅವ್ರನ್ನ ಈ ಸಂದರ್ಭದಲ್ಲಿ ನೆನೀತಾ ಅವರು ಹುಟ್ಟುಹಬ್ಬನ ಶಿವಕುಮಾರ್ ಸಭಾಂಗಣದಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಚಿತ್ರರಂಗ ಬರೀ ಚಿತ್ರರಂಗ ಮಾಡಿ ಹೋಗೋಂಥದ್ದಲ್ಲ, ಚಿತ್ರರಂಗದಲ್ಲಿ ನೆನಪಾಗಿ ಉಳಿದಿರೋಂಥ ಯಾರಾದರೂ ವ್ಯಕ್ತಿ ಇದ್ದರೆ ಇದು ಅಪ್ಪು ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಹಾಗಾಗಿ ಅಪ್ಪು ಅವ್ರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕಾಗಿ ತಮ್ಮಲ್ಲಿ ಎಲ್ರಿಗೂ ವಿನಂತಿ.
Thank you sir. ಇದು ಮುರಾರಿ ಸರ್ ಅವರ ಮಾತು. ಇನ್ನು ಈ ಸ್ಕೇಲಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನ ಶಾಶ್ವತವಾಗಿ ಇಟ್ಟು ಬೇ ನಗರದ ಬೇರೆ ಬೇರೆ ಕಡೆಗಳೆಲ್ಲ ಅದನ್ನು ಶಾಶ್ವತವಾಗಿ ಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಯಾಕೆ ಮತ್ತು ಹೇಗೆ?
ಬಿಡಿ ಸರ್, ಬಿಡಿ ಬಿಡಿ, ಹೇಳಿ ಹೇಳಿ.
ಈ ನಮ್ಮ ನಮಸ್ಕಾರ. ಐವತ್ತನೇ ವರ್ಷದ ಪುನೀತ್ ಹುಟ್ಟುಹಬ್ಬದ ಅವರಿಗೆ ಶುಭಾಶಯಗಳು.
ಹ್ಮ್ ಹ್ಮ್ ಹೇಳಿ ಹೇಳಿ
ಮತ್ತು ಇವಾಗ ಏನು ಹೇಳೋದಂದರೆ, ಜನಗಳಿಗೆ ದಾನ ಧರ್ಮ ಮಾಡೋ ಮನಸ್ಸಿದೆ, ಆದರೆ ಗೊಂದಲಗಳು ತುಂಬ ಇದೆ. ಹತ್ತು ರೂಪಾಯಿ ಕೊಟ್ಟರೆ ಅದು ಸೇರುತ್ತೋ ಇಲ್ವೋ, ಅದು ಏನಕ್ಕೆ ಯೂಸ್ ಮಾಡ್ತಾರೋ, ಇನ್ನೇನಕ್ಕೆ ಹೋಗುತ್ತೋ ಅನ್ನೋ ಗೊಂದಲದಲ್ಲಿ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಯೋಚನೆ ಏನು ಬಂತು ಅಂದರೆ, ಮುಂಚೆ ಡಬ್ಬಿಗಳು ಇಟ್ಬಿಟ್ಟು ಕಲೆಕ್ಷನ್ ಮಾಡ್ತಾಯಿದ್ರು, ಅದರಲ್ಲಿ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ಗಳಿದೆ. ಇದು ಎನ್ ಜಿ ಒಗಳದ್ದು ಡೈರೆಕ್ಟಾಗಿ ಕ್ಯೂ ಆರ್ ಕೋಡ್ ಹಾಕ್ಬಿಟ್ಟಿದ್ದಾನೆ, ಅವ್ರದ್ದು ಬ್ಯಾಂಕ್ ಡೀಟೇಲ್ಸು ಮತ್ತು ಅವ್ರ ಫೋಟೋಸು ಎಲ್ಲ ಹಾಕಿರ್ತೀವಿ. ಹಾಕಿದ ತಕ್ಷಣವೇ ಇಮಿಡಿಯೇಟ್ ಎಲ್ಲಿಗೆ ಹೋಯ್ತು ಅಂತ ಮೆಸೇಜ್ ಬಂದ್ಬಿಡುತ್ತೆ. ಇವ್ರಿಗೂ ಸಮಾಧಾನ, ಅವ್ರಿಗೂ ತೃಪ್ತಿ. ಸತ್ಪಾತ್ರ ದಾನ ಅಂತ ಹೇಳ್ತಾರೆ ಅದಕ್ಕೆ. ಕರೆಕ್ಟಾಗಿ ಯಾರಿಗೆ ಸೇರಬೇಕೋ ಅವ್ರಿಗೆ ಕೊಡೋ ಕೊಡಬಹುದು ಅನ್ನೋದು ಇವ್ರಿಗೂ ಸಮಾಧಾನ ಆಗುತ್ತೆ. ಅವರು ನೋಡಿ ಮತ್ತೆ ಕೆಲವರು ಮಾಡ್ತಾರೆ. ಹೀಗೆ ಕರ್ನಾಟಕದಾದ್ಯಂತ ಈ ಮೆಷಿನ್ಗಳಿಂದ ಕೋಟ್ಯಾಂತರ ರೂಪಾಯಿ ದಾನ ಧರ್ಮ ಪರ್ಮನೆಂಟಾಗಿ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಎಲ್ಲ ಥಿಯೇಟ್ರ್ಗಳಲ್ಲೂ ಎಲ್ಲ ಜಾಗಗಳಲ್ಲೂ ಎಲ್ಲೆಲ್ಲಿ ಕೇಳಿದ್ರೆ ಅಲ್ಲಿ ಆ ಮೆಷಿನ್ಸ್ನ ನಾವು ಇನ್ಸ್ಟಾಲ್ ಮಾಡ್ತೀವಿ. ಉದ್ದೇಶ ಒಂದೇ, ದಾನ ಧರ್ಮಗಳು ಮತ್ತು ಪುನೀತ್ರವರ ಆಶಯ ನಿಲ್ಲಬಾರ್ದು, ಅದು ನಿರಂತರವಾಗಿರಬೇಕು.
ನೋಡಿ, ಮಾಡಿರುವಂತ ಕೆಲಸ ನಮ್ಮ ಮುರಾರಿ ಸರ್ ಹೇಳ್ತಾ ಇದ್ರು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಪುನೀತ್ ರಾಜ್ಕುಮಾರ್ ಅವರು ಕಾಲಾಗೋವರೆಗೂ ಅವರು ಸೇವಾಶ್ರಮಗಳಿಗೆ, ಗೋಶಾಲೆಗಳು ನಡೆಸ್ತಾ ಇದ್ರು, ಅನಾಥಾಶ್ರಮಗಳು ನಡೆಸ್ತಾ ಇದ್ರು ಅನ್ನೋದು ನಮಗೂ ಸಹ ಗೊತ್ತಿರಲಿಲ್ಲ. ಅಂತಹ ನಿಸ್ವಾರ್ಥ ಸೇವೆ ಮಾಡಿದ್ದಕ್ಕೆ ನಾವು ಅವರನ್ನ ಸ್ಮರಿಸ್ತಾ ಇದ್ದೀವಿ. ಅವರ ಅಭಿಮಾನಿಗಳು ತುಂಬಾ ಜನ ಇಲ್ಲಿ ನಿಸರ್ಗ ಪಾರ್ಕಲ್ಲಿ ಸೇರ್ಕೊಂಡಿದ್ದಾರೆ. ಈಗ ಶಾಸಕರು ಸಹ ಕಾರ್ಯಕ್ರಮಕ್ಕೆ ಬಂದು ಆ ಸ್ಮರಿಸ್ತಕ್ಕಂಥ ಕೆಲಸ ಮಾಡಲಿದ್ದಾರೆ. ಆದರೂ ಸಹ ಪುನೀತ್ ಅನ್ನೋದು ಒಂದು ಭಾವ, ಪುನೀತ್ ಅನ್ನೋದು ಒಂದು ಭಕ್ತಿ, ಪುನೀತ್ ಅಂದ್ರೆ ಒಂದು ಗೌರವ, ಪುನೀತ್ ಅಂದ್ರೆ ಒಂದು ಹೆಮ್ಮೆ. ಈ ನಿಟ್ಟಿನಲ್ಲಿ ತಾಯಿ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಅಮ್ಮ, ನಿಜವಾಗ್ಲೂ ಪುನೀತ್ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ. ಇವತ್ತು ಅವ್ರ ಬರ್ತ್ಡೇ ಪ್ರಯುಕ್ತ ಸ್ಕೇಲ್ಗಳಲ್ಲಿ ಭಾವಚಿತ್ರನ ಹಾಕಿ ಅವು ಆ ಸ್ಕೇಲ್ಗಳನ್ನ ಎಲ್ಲಾ ಕಡೆ ಇಡುವಂತ ಕೆಲಸ ಆಗ್ತಾ ಇದೆ. ಈ ಬಗ್ಗೆ ಮಾತಾಡೋದಾದ್ರೆ
ಬಿಡಿ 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 ಬಿಡಿ.
ಮೊದಲಿಗೆ ಹೇಳಬೇಕಂದ್ರೆ ಸ್ಕೇಲ್ ಯಾಕೆ ಇಟ್ಟಿದ್ದಾರೆ ಅಂತ ಎಲ್ಲರೂ ಎಣಿಸ್ಬೋದು. ಅವರು ಮಾಡಿರುವ ದಾನ ಧರ್ಮ, ಸಮಾಜ ಸೇವೆ, ಇಂಥ ನೂರು ಸ್ಕೇಲ್ಗಳನ್ನು ತಂದು ವೆಯ್ಟ್ ಮಾಡಿದ್ರು ಅದು ಕಮ್ಮಿನೇ. ಯಾಕಂದರೆ ಅವ್ರು ಅಷ್ಟು ಮಾಡಿದ್ದಾರೆ. ಇಂಥದ್ದು ನೂರು ಸ್ಕೇಲ್ ತಂದರೂ ತೂಕ ಮಾಡೋಕ್ಕೆ ಆಗದೇ ಇರುವಷ್ಟು. ಅದರ ಜೊತೆ ಜೊತೆಗೆ ಅವರು ಇನ್ನೊಬ್ಬರ ಕಷ್ಟವನ್ನು ತಮ್ಮದೇ ಕಷ್ಟ ಎಂದು ಮನಸ್ಸಲ್ಲಿ ಅಂದುಕೊಂಡು ಅದನ್ನು ನುಂಗಿ ಆ ಒಂದು ಕಷ್ಟ ಅನುಭವಿಸುವಾಗ ಯಾವ ವೇದನೆ ಆಗತ್ತೆ ಆ ವೇದನೆಯನ್ನು ಅನುಭವಿಸಿಕೊಂಡು ಅದು ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೆ ಹೊರಟಿದ್ರು, ಮಾಡಿದ್ದಾರೆ ಕೂಡ. ಆದರೆ ನೀವು ಹೇಳಿದಂಗೆ ಅದು ಎಷ್ಟೋ ದಿನ ನಮಗೆ ಯಾರಿಗೂ ತಿಳಿಯದೇ ಇತ್ತು. ಅವರು ಕಾಲಾದ ನಂತರ ಇದೆಲ್ಲ ವಿಷಯ ನಮಗೆ ಬೆಳಕಿಗೆ ಬಂದಿದೆ. ಆದ್ದರಿಂದ ಅವರು ಇವತ್ತಿಗೂ ಅಮರ ಅಮರ ಅಮರ.
ಇವತ್ತು ವಿಶೇಷವಾಗಿ ನಮ್ಮ ಯಲಹಂಕದಲ್ಲಿ ಬಾಬು ಅಂತೇಳಿ ನಮ್ಮ ಮುಖಂಡರು ಮುನೇಶ್ವರ ಬಡಾವಣೆಯಲ್ಲಿರ್ತಕ್ಕಂಥವ್ರು ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ತೂಕದ ಯಂತ್ರ, ಅಂದರೆ ಮನುಷ್ಯರನ್ನು ನಿಂತ್ಕೊಂಡ್ರೆ ಅವರು ಎಷ್ಟು ವೆಯ್ಟು ಏನು ಅನ್ನೋದ್ರ ಬಗ್ಗೆ ಅನೇಕ ಯಂತ್ರಗಳನ್ನಿದೆ. ಅದನ್ನು ಅವರು ಇಲ್ಲಿಯವರೆಗೂ ನಡೆಸಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳನ್ನು ಕೂಡ ಒಂದೊಂದು ತೂಕದ ಯಂತ್ರದ ಮೇಲೆ ಹಾಕಿ ಒಂದು ಇತಿಹಾಸವನ್ನು ಕೂಡ ಬರೆದಿದ್ದಾರೆ. ಅಲ್ಲಿ ನಾವು ತೂಕಕ್ಕೆ ಏನು ನಾವು ಹಣವನ್ನು ಹಾಕ್ತೀವಿ, ಅದು ಅನಾಥಾಶ್ರಮಕ್ಕೆ ನೇರವಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಕೂಡ ಆಗಿದೆ. ಸೊ ಅವರು ಕೂಡ ಸ್ವಂತಕ್ಕೆ ಉಪಯೋಗಿಸೋದಿಲ್ಲ. ಯಾವ ಪುನೀತ್ ರಾಜ್ಕುಮಾರ್ ಅವರು ಅನಾಥಾಶ್ರಮ ಈ ಥರ ಬೇರೆ ಬೇರೆ ಬಡ ಮಕ್ಕಳಿಗೆ ಸೇವೆಯನ್ನು ಮಾಡಿದರು, ಅದೇ ಕೆಲಸವನ್ನು ಬಾಬು ಮತ್ತು ಅವರ ಸ್ನೇಹಿತರುಗಳು ಮುಂದುವರಿಸ್ತಾ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅದನ್ನು ಅಧಿಕೃತವಾಗಿ ಆ ಯಂತ್ರಗಳ ಲೋಕಾರ್ಪಣೆಯನ್ನು ಕೂಡ ನಾನು ಮಾಡಿದ್ದೀವಿ. ನಮ್ಮ ಕ್ಷೇತ್ರದಲ್ಲೂ ಕೂಡ ಅನೇಕ ಪಾರ್ಕುಗಳಿಗೆ, ಸಭಾಂಗಣಗಳಿಗೆ ಪುನೀತ್ ರಾಜ್ಕುಮಾರ್ ಅವರು ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದಾಗ ಉಣ್ಣಿಗೆರೆಯಲ್ಲಿ ಆಗಿರ್ತಕ್ಕಂಥ ವಿಲ್ಲಾಸ್ದೇನೋ ದೊಡ್ಡ ಗೃಹ ಸಮುಚ್ಚಯ ಇದೆ, ಅದಕ್ಕೂ ಕೂಡ ಅಧಿಕೃತವಾಗಿ ಅವರ ಹೆಸರನ್ನು ಇಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಈ ಥರ ಇಡೀ ರಾಜ್ಯದ ಪ್ರತಿ ಹಳ್ಳಿಯಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಒಂದಲ್ಲ ಒಂದು ಹೆಸರು ನೆನಪಿಸ್ತಕ್ಕಂಥ ಕೆಲಸವನ್ನು ರಾಜ್ಯದ ಜನತೆ ಮರ್ತಿಲ್ಲ. ಅವ್ರ ಮೇಲೆ ಎಷ್ಟು ಅಭಿಮಾನವನ್ನು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಸಂಭ್ರಮವಾಗಿ, ದುಃಖದ ಜೊತೆಯಲ್ಲಿ ಸಂಭ್ರಮವಾಗಿ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರು ಎಲ್ಲರೂ ಕೂಡ ನಮಗೆಲ್ಲರೂ ಕೂಡ ಆದರ್ಶಪ್ರಾಯ ಅಂತ.
ಯಲಹಂಕ ಅಭಿವೃದ್ಧಿ ಪದ್ಧತಿ ಸಾಗ್ತಾ ಇದೆ. ಯಲಹಂಕದಲ್ಲಿ ಅನೇಕ ಕಡೆ ಪುನೀತ್ ರಾಜ್ಕುಮಾರ್ ಅವರ ಪಾರ್ಕ್ ಹೆಸರಿಟ್ಟಿದ್ದಾರೆ. ಸಿಂಗನಾಯಕನಹಳ್ಳಿ ಸಭಾಂಗಣಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹೆಸರಿರ್ತಕ್ಕಂಥ ಕೆಲಸವನ್ನ ವಿಶ್ವನಾಥ್ ಸರ್ ಮಾಡಿದ್ದಾರೆ. ಹಾಗೇನೆ ಒಂದಲ್ಲ ಎರಡಲ್ಲ, ಎಲ್ಲರ ಮನದಾಳದ ಅಂತರಾಳದಲ್ಲಿ ರಕ್ತದ ಕಣಕಣದಲ್ಲೂ ಪುನೀತ್ ರಾಜ್ಕುಮಾರ್ ಇದ್ದಾರೆ. ಕರ್ನಾಟಕ, ತಮಿಳುನಾಡು, ಆಂಧ್ರ, ದೇಶ ವಿದೇಶಗಳಲ್ಲೂ ಸಹ ಪುನೀತ್ ರಾಜ್ಕುಮಾರ್ ಅವರ ಸೇವಾ ಕಾರ್ಯಗಳನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸ ಶಾಶ್ವತವಾಗಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಇದು ನಿರಂತರವಾಗಿ ಆಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.